ಈ ಶೋಭಕೃತ್ ಸಂವತ್ಸರದ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ Ekadashi ನಾಡಿದ್ದು ಏಪ್ರಿಲ್ ಐದನೇ ತಾರೀಕು ಶುಕ್ರವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು ಪಾಪವಿಮೋಚಿನಿ ಅಂತ ಕರೀತಾರೆ. ಇಂತಹ ಪಾಪ ವಿಮೋಚನೀಯ Ekadashi ಏಪ್ರಿಲ್ ಐದನೇ ತಾರೀಕು ಶುಕ್ರವಾರದಂದು ಬರ್ತಾ ಇದೆ. ಇದರ ಮಹತ್ವವನ್ನು ಪುರಾಣಗಳು ತಿಳಿಸ್ಕೊಂಡು ಹೋಗ್ತವೆ. ಹೆಸರೇ ತಿಳಿಸುವಂತೆ ಪಾಪ ವಿಮೋಚನಿ ಅಂತ. ಇಲ್ಲಿ ನಾವು ತಿಳ್ಕೊಳ್ಬೇಕಾದದ್ದೇನೆಂದರೆ, ಪಾಪ ವಿಮೋಚನಿ ಅಂತ ಹೇಳಿದರೆ ಈ Ekadashi ಮಾತ್ರ ನಮ್ಮ ಪಾಪವನ್ನು ಕಳೀತದೆ ಎನ್ನುವ ಅರ್ಥದಲ್ಲಲ್ಲ. ಮತ್ತು ವರ್ಷದಲ್ಲಿ ಬರುವ ಎಲ್ಲ ಏಕಾದಶಿಗಳೂ ಕೂಡ ಪಾಪ ವಿಮೋಚನೆಯೇ, ಅಂದರೆ ನಮ್ಮ ಪಾಪವನ್ನು ಪರಿಹರಿಸಲಿಕ್ಕೋಸ್ಕರವೇ ಇರುವಂಥವುಗಳು. ಅದಕ್ಕಾಗಿಯೇ ಈ ಏಕಾದಶಿಯ ಸೃಷ್ಟಿಯಾಗಿರುವಂಥದ್ದು, ನಮ್ಮ ಪಾಪ ಕಳ್ಕೊಳ್ಳಿಕ್ಕೋಸ್ಕರ. ಮತ್ತು ಇದಕ್ಕೆ ಯಾಕೆ ವಿಶೇಷವಾಗಿ ಪಾಪ ವಿಮೋಚನೆ ಅಂತ ಕರೀತಾರೆ ಅಂತ ಹೇಳಿದರೆ, ಈ ಏಕಾದಶಿಯ ಕಥೆಯನ್ನು ಹೇಳಬೇಕಾದ್ರೆ ಪಾಪ ಯಾವ ರೀತಿ ಹೋಗುತ್ತದೆ ಕೂಡಲೇ ಈ Ekadashi ವ್ರತದಿಂದ ಅಂತ ಗೊತ್ತಾಗ್ತದೆ. ಅಂದರೆ ಪಾಪ ಹೋಗುತ್ತದೆ Ekadashi ವ್ರತವನ್ನು ಮಾಡುವುದರಿಂದ ಅಂತ ಜಗತ್ತಿಗೆ ತೋರಿಸಿದ Ekadashi ಅಷ್ಟೇ. ಅದಕ್ಕಾಗಿ ಇದನ್ನು ಪಾಪ ವಿಮೋಚನೆ ಅಂತ ಕರೀತಾರೆ. ಉಳಿದ ಹಾಗೆ ಎಲ್ಲ ಏಕಾದಶಿಗಳು ಪಾಪ ವಿಮೋಚನೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಥೆಯನ್ನು ಪುರಾಣಗಳು ತಿಳಿಸ್ಕೊಂಡು ಹೋಗ್ತದೆ. ಚೈತ್ರರಥ ಎಂಬಂತಹ ಒಂದು ಉದ್ಯಾನವನ, ದೇವತೆಗಳಿಗೆ ಸೇರಿದಂತಹ ಕುಬೇರನಿಗೆ ಸೇರಿದ ಉದ್ಯಾನವನ. ಆ ಉದ್ಯಾನವನದಲ್ಲಿ ಅಪ್ಸರರು, ಗಂಧರ್ವರು ಮುಂತಾದವರೆಲ್ಲ ತಿರುಗಾಡ್ತಾರೆ, ಆನಂದ ಪಡ್ತಾರೆ. ದೇವತೆಗಳು ಕೂಡ, ಇಂದ್ರನೇ ಮೊದಲ ದೇವ ದೇವತೆಗಳು ತಿರುಗುವಂತಹ, ವಿಹಾರ ಮಾಡುವಂತಹ ಜಾಗ ಅದು ಚೈತ್ರರಥ ಎಂಬಂತಹ ವನ. ಅಲ್ಲಿ ಅಪ್ಸರಾ ಸ್ತ್ರೀಯರು ಹೀಗೆ ತಾವು ತಿರುಗುತ್ತಾ ಇರಬೇಕಾದ್ರೆ ಮೇಧಾವಿ ಎಂಬಂತಹ ಚವನರ ಮಗನನ್ನು ತಾವು ಕಂಡ್ರಂತೆ. ಕಂಡು ಆ ಮೇಧಾವಿಯನ್ನು ಅವರಿಗೆ ಮನಸ್ಸಿನಲ್ಲೊಂದು ಕುತೂಹಲ ಉಂಟಾಯಿತು. ಯಾಕಂದರೆ ಆ ಮೇಧಾವಿ ತಪಸ್ಸಿಗೋಸ್ಕರ ಕೂತಿದ್ದಾನೆ. ಈ ಮೇಧಾವಿಯ ತಪಸ್ಸನ್ನು ನಾವು ಹೇಗಾದರೂ ಕೆಡಿಸಬೇಕು ಅಂತ. ಅದರಲ್ಲಿ ವಿಶೇಷವಾಗಿ ಮಂಜುಘೋಷ ಅಂತ ಹೇಳುವಂತಹ ಒಬ್ಬಳು ಅಪ್ಸರಾ ಸ್ತ್ರೀಗಂತೂ ಹೆಚ್ಚು ಕುತೂಹಲ ಉಂಟಾಯಿತು ಅವಳಿಗೆ. ಇವನನ್ನು ಹೇಗಾದರೂ ನಾನು ಕೆಡಿಸಬೇಕು, ಮತ್ತು ನನ್ನ ವಶಪಡಿಸ್ಕೊಳ್ಬೇಕು, ಈ ಮೇಧಾವಿಯನ್ನು ನನ್ನ ವಶಪಡಿಸ್ಕೊಳ್ಬೇಕು, ಮೇಧಾವಿಯೊಂದಿಗೆ ನಾನು ಖುಷಿ ಪಡಬೇಕು ಅಂತ ಹೇಳಿ ಆ ಮಂಜುಘೋಷ ತಾನು ಯೋಚನೆಯನ್ನು ಮಾಡಿದ್ಲು. ಅತ್ಯಂತ ಸುಂದರಿ ಮಂಜುಘೋಷ. ಹೇಗಾದರೂ ಇವನನ್ನು ತಾನು ವಶಪಡಿಸ್ಕೊಳ್ಬೇಕು ಅಂತ ಬಂದಾಗಲೇ ಕಾಮ ನೋಡಿದ ಮನ್ಮಥ. ಆ ಮನ್ಮಥನಿಗೆ ಶಿವನನ್ನು ಕಂಡ್ರೆ ಆಗೋದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಶಿವ ಇವನನ್ನು ಭಸ್ಮ ಮಾಡಿದನು, ಮೂರನೇ ಕಣ್ಣನ್ನು ಬಿಟ್ಟು ಇವನನ್ನು ಭಸ್ಮ ಮಾಡಿದನು. ಆ ಕಾರಣದಿಂದಾಗಿ ಈ ಮನ್ಮಥ ಈಗ ಆ ಮೇಧಾವಿಯನ್ನು ಕಂಡ. ಮೇಧಾವಿ ಶಿವನ ಭಕ್ತ. ಓ, ಅದರಿಂದಾಗಿ ನಾನು ಇವಾಗ ಇವನನ್ನು ಕೆಡಿಸಿದೆ ಅಂತಾದರೆ ಶಿವನ ಮೇಲೆ ಸೇಡನ್ನು ತೀರಿಸಿಕೊಂಡಾಗ್ತದೆ ಅಂತ ತಾನು ತಿಳಿದುಕೊಂಡಂತೆ. ಇಲ್ಲಿ ನಾವು ತಿಳ್ಕೊಳ್ಬೇಕಾದದ್ದೇನೆಂದರೆ, ದೇವತೆಗಳಿಗೆ ದ್ವೇಷ ಅಂದರೆ ನಮ್ಮ ಹಾಗಲ್ಲ. ಇವಾಗ ಮನ್ಮಥನಿಗೆ ಶಿವನ ಮೇಲೆ ದ್ವೇಷ, ಶಿವನಿಗೆ ಮನ್ಮಥನ ಮೇಲೆ ಕೋಪ, ಅದರಿಂದಾಗಿ ಮೂರು ಕಣ್ಣು ಮೂರನೇ ಕಣ್ಣನ್ನು ಬಿಟ್ಟು ಸುಟ್ಟು ಹಾಕಿದ. ಈಗೆಲ್ಲ ಏನು ನಾವು ಕಥೆಗಳನ್ನು ಕೇಳ್ತೇವೆ ಪುರಾಣದಲ್ಲಿ, ಇದನ್ನು ನಾವು ಮನುಷ್ಯಲೋಕದ ಹಾಗೆ ಅಂತ ಎಣಿಸ್ಲಿಕ್ಕಿಲ್ಲ. ಯಾಕಂದರೆ ಮನುಷ್ಯಲೋಕದ ಹಾಗೆ ರುದ್ರನಿಗೆ ಶಿವನಿಗೆ ಕೋಪ ಬರುವುದೂ ಇಲ್ಲ, ಮನುಷ್ಯಲೋಕದ ಹಾಗೆ ಮನ್ಮಥನಿಗೆ ದ್ವೇಷವೂ ಇಲ್ಲ. ಮತ್ತೇನು ಅಂತ ಹೇಳಿದರೆ, ಆಯಾ ಕಾಲದಲ್ಲಿ ಯಾವ ರೀತಿ ವರ್ತಿಸಬೇಕು, ಜಗತ್ತಿಗೆ ಏನನ್ನು ತೋರಿಸಬೇಕು, ಆ ರೀತಿ ಅವ್ರು ನಡ್ಕೊಳ್ತಾರಷ್ಟೆ. ಲೋಕದಲ್ಲಿ, ಮನುಷ್ಯ ಲೋಕದಲ್ಲಿ ಈ ರೀತಿ ಕಣಿ ನಮಗೆ ಭ್ರಮಿಸಲಿಕ್ಕೆ ಆಗತ್ತಷ್ಟೆ. ಓ, ಅವರಿಗೆ ಕೋಪ, ಇವರಿಗೆ ದ್ವೇಷ ಅಂತ. ಆ ರೀತಿ ಮನ್ಮಥ ತಾನು ಮಂಜುಘೋಷಳ ಒಳಗೆ ಹೋಗಿ ಸೇರಿಕೊಂಡಂತೆ. ಸೇರಿಕೊಂಡು ಇವನ ಮೇಲೆ ಈಗ ಬಾಣ ಬಿಡಬೇಕು. ಮೇಧಾವಿಯ ಮೇಲೆ ನಾನು ಬಾಣ ಬಿಟ್ಟು ಅವನ ಮನಸ್ಸನ್ನು ತಿರುಗಿಸಬೇಕು. ಈಗ ಅವನು ಧ್ಯಾನ ಮಾಡ್ತಾ ತಪಸ್ಸು ಮಾಡ್ತಾ ಕೂತಿದ್ದಾನೆ. ಅವನ ಮನಸ್ಸನ್ನು ಈ ಕಡೆ ತಿರುಗಿಸಬೇಕು ಅಂತ ಹೇಳಲಿಕ್ಕೆ ತಾನು ಬಿಲ್ಲನ್ನಾಗಿ ಮಾಡಿಕೊಂಡ ಯಾವುದು ಅಂತ ಹೇಳಿದ್ರೆ ಆ ಮಂಜುಘೋಷಳ ಹುಬ್ಬೇನಿದೆ, ಹುಬ್ಬನ್ನೇ ಬಿಲ್ಲನ್ನಾಗಿ ಮಾಡಿಕೊಂಡ ಅಂತ ಹೇಳಿದರೆ ಅವಳ ಹುಬ್ಬು ಬಿಲ್ಲಿನ ಹಾಗೆ ಇತ್ತಂತೆ. ಮತ್ತು ಅವಳ ಕಣ್ಣಿನ ನೋಟ ಏನಿದೆ, ಆ ಕಣ್ಣನ ನೋಟವನ್ನೇ ಬಾಣವನ್ನಾಗಿ ಮಾಡಿಕೊಂಡ ಅಂತ ಹೇಳಿದರೆ ಆ ಕಣ್ಣು ನೋಟದಿಂದಲೇ ಸೆಳಿಬೇಕು ಅಂತ. ಅವಳು ಇವನನ್ನು ನೋಡಿ, ಇವನು ಅವಳನ್ನು ಯಾವಾಗ ನೋಡ್ತಾನೆ ಕೂಡಲೇ ಅವಳ ಕಣ್ಣಿನ ಮೂಲಕ ಸೆಳೆದು ಬಿಡಬೇಕು, ಇವನ ಮನಸ್ಸನ್ನು ಪ್ರವೇಶ ಮಾಡಿಬಿಡಬೇಕು ಅಂತ. ಅಷ್ಟು ಮಾತ್ರ ಅಲ್ಲ, ಅವಳ ಸುಂದರವಾದಂತಹ ಎದೆ ಕುಚಗಳು ಅದನ್ನೇ ತನ್ನ ಡೇರೆಯನ್ನಾಗಿ ಮಾಡಿಕೊಂಡಂತೆ. ಮಾಡಿಕೊಂಡು ಕಾಯ್ತಾ ಇದ್ದಾನೆ. ಯಾವಾಗ ಮೇಧಾವಿ ಕಣ್ಣು ಬಿಡ್ತಾನೆ, ಇವಳ ಕಡೆ ನೋಡ್ತಾನೆ, ಕೂಡಲೇ ನಾನು ಅವನ ಮನಸ್ಸನ್ನು ಈ ಕಡೆ ಸೆಳೆದು ಬಿಡೋಣ, ಇವಳಲ್ಲಿ ಆಕರ್ಷಣೆಗೊಳ್ಳುವಂತೆ ಮಾಡೋಣ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾನೆ. ಇವಳಾದರೂ ಈ ಮಂಜುಘೋಷ ಆದರೂ ಆ ಮೇಧಾವಿಯನ್ನು ನೋಡ್ತಾಳೆ. ಒಳ್ಳೆ ಯುವಕ, ಬಿಳೀ ವಸ್ತ್ರವನ್ನು ತೊಟ್ಟಿದ್ದಾನೆ. ಎಲ್ಲಿವರೆಗೆ ಅಂದರೆ ಅವನು ಹಾಕಿಕೊಂಡಿರುವ ಯಜ್ಞೋಪವೀತ ಜನಿವಾರವೂ ಕೂಡ ಬೆಳ್ಳಗಿದೆಯಂತೆ. ಅದರಿಂದಾಗಿ ಅವಳು ಇನ್ನೂ ಪುಳಕಿತಳಾದ್ಲು, ನಾನು ಯಾಗಾದರೂ ಇವನನ್ನು ಒಳಪಡಿಸ್ಕೊಳ್ಳೇಬೇಕು ಅಂತ.
ತಾನು ಗೆಜ್ಜೆಯ ಶಬ್ದವನ್ನು ಮಾಡ್ತಾ, ವೀಣೆಯನ್ನು ಮೀಡುತ್ತಾ, ಗಾನವನ್ನು ಮಾಡ್ತಾ ಆ ಮೇಧಾವಿಯನ್ನು ತನ್ನ ಕಡೆಗೆ ಸೆಳೆಲಿಕ್ಕೆ ಪ್ರಯತ್ನ ಪಟ್ಟಳು. ಮೇಧಾವಿಯಾದರೂ ಇವಳ ಆ ಗಾನಕ್ಕೆ, ಇವಳ ಆ ವೀಣಾ ವಾದನಕ್ಕೆ ತಾನು ಕಣ್ಣು ಬಿಟ್ಟ. ಕಣ್ಣು ಬಿಟ್ಟು ಇವಳತ್ತ ನೋಡಿದ. ಇವಳಾದರೂ ಯಾವಾಗ ತನ್ನ ಬಳಿಗೆ ನೋಡಿದ ಆ ಮೇಧಾವಿ ಕೂಡಲೇ ಅವನ ಬಳಿಗೆ ತನ್ನ ಹಾವ ಭಾವ ವೈಯಾರ ಮುಂತಾದವುಗಳನ್ನೆಲ್ಲ ತೋರಿಸಿಕೊಳ್ತಾ ನಯವಾಗಿ ಮಾತಾಡ್ತಾ ತನ್ನ ಅಂಗಗಳನ್ನು ಪ್ರದರ್ಶನ ಮಾಡ್ತಾ ಅವನಿಗೆ, ಯಾಕಂತ ಹೇಳಿದರೆ ಅವನನ್ನು ವಶಪಡಿಸಿಕೊಳ್ಳಿಕ್ಕೋಸ್ಕರವೇ ಅವನ ಹತ್ತಿರಕ್ಕೆ ಬಂದಳು. ಇವನಾದರೂ ಮರಳಾದ ಅವಳಿಗೆ ಮೇಧಾವಿ. ಅದಕ್ಕೆ ಸರಿಯಾಗಿ ಮನ್ಮಥನು ಇದ್ದ ಹುಬ್ಬಿನ ಮಧ್ಯದಲ್ಲಿ ಬಾಣವನ್ನು ಹೂಡಿ ಕಣ್ಣೋಟವನ್ನೇ ಬಾಣವನ್ನಾಗಿ ಮಾಡಿಕೊಂಡು ಅವನು ಬಿಟ್ಟ ಬಾಣವನ್ನು. ಅದರಿಂದಾಗಿ ಈ ಮೇಧಾವಿ ತಾನು ಮನಸೋತ. ಮಂಜುಘೋಷಳೊಟ್ಟಿಗೆ ತಾನು ರಮಿಸಲಿಕ್ಕೆ ಪ್ರಾರಂಭ ಮಾಡಿದ. ಎಷ್ಟೇ ಹೇಳ್ತದೆ ಪುರಾಣ ಅಂದರೆ, ಶಿವತತ್ವಂ ಸವಿಸ್ಮೃತ್ಯ ಕಾಮತತ್ವ ವಶಂ ಗತಃ ಅಂತ. ಅಲ್ಲಿಯವರೆಗೆ ಶಿವತತ್ವವನ್ನು ಚಿಂತನೆ ಮಾಡ್ತಾ ಇದ್ದವನು ಈಗ ಕಾಮತತ್ವವನ್ನು ಚಿಂತನೆ ಮಾಡಲಿಕ್ಕೆ ಶುರು ಮಾಡಿದ. ಅಂದರೆ ಕಾಮವಶನಾದ. ಅವಳೊಟ್ಟಿಗೆ ಯಾವ ರೀತಿ ಕಾಲ ಕಳೆದಿದ್ದಾನಂದರೆ ಹಗಲು ರಾತ್ರಿ ಅವಳೊಟ್ಟಿಗೆ ಇರುವುದು, ಅವಳೊಟ್ಟಿಗೆ ತಾನು ರಮಿಸುವುದು ರಮಿಸುವುದು ಈ ರೀತಿ ತಾನು ಕಳೆದಿದ್ದಾನಂತೆ. ಕೆಲವು ವರ್ಷ ಕಳೆದು ಹೋಯಿತು, ಬಹಳ ವರ್ಷಗಳು ಕಳೆದು ಹೋಯಿತು. ಎಷ್ಟು ಅಂದರೆ ಐವತ್ತೇಳು ವರ್ಷ ಅಂತ ಹೇಳ್ತಾರೆ. ಐವತ್ತೇಳು ವರ್ಷಗಳ ಕಾಲ ಕಳೆದು ಹೋಯಿತು. ಐವತ್ತೇಳು ವರ್ಷ ಒಂಬತ್ತು ತಿಂಗಳು ಮೂರು ದಿನ ಕಳೆದು ಹೋಗ್ಬಿಟ್ಟು ಇವನಿಗೆ ಗೊತ್ತೇ ಇಲ್ಲ. ಆ ಮಂಜುಘೋಷಳೊಟ್ಟಿಗೆ ತಾನು ಕ ಎಂಥ ಕಾಲ ಕಳೀತಾ ಇದ್ದಾನೆ ಅಂದರೆ ಹೊರಗಿನಿಂದ ಕಾಲ ಹೋಗ್ತಾ ಇರೋದೇ ಗೊತ್ತಿಲ್ಲ. ಇವಳಿಗಾದರೂ ಮತ್ತೆ ತನ್ನ ಲೋಕಕ್ಕೆ ಹೋಗಬೇಕು, ಗಂಧರ್ವ ಲೋಕಕ್ಕೆ ಹೋಗಬೇಕು. ಅದಕ್ಕೋಸ್ಕರ ಅಷ್ಟು ವರ್ಷ ಇದ್ದವಳು ಇನ್ನೂ ನಾನು ಹೋಗದೇ ಇದ್ದರೆ ನನಗೆ ತೊಂದರೆ ಆಗತ್ತೆ ಅಂತ ಹೇಳಿ ತಾನು ನಮಸ್ಕಾರವನ್ನು ಮಾಡಿ ಮೇಧಾವಿ ಹತ್ರ ಕೇಳ್ತಾಳೆ, ಬ್ರಹ್ಮನ್, ನಾನಿನ್ನು ನನ್ನ ಲೋಕಕ್ಕೆ ಹೋಗ್ತೇನೆ, ನನಗೆ ಅಪ್ಪಣೆಯನ್ನು ಕೊಡಬೇಕು ನೀವು ಅಂತ. ಅದಕ್ಕೆ ಅವನು ಹೇಳ್ತಾನೆ ಮೇಧಾವಿ, ಅಲ್ಲ ನಾನು ನೀನು ಇವತ್ತು ಬಂದದ್ದಲ್ವಾ, ಇವತ್ತು ಸಂಜೆ ಅಷ್ಟೇ ಬಂದದ್ದಲ್ವಾ, ಸರಿ ನಾನು ಸಂಧ್ಯಾವಂದನೆ ಮಾಡ್ಕೊಂಡು ಬರ್ತೇನೆ, ಸಂಧ್ಯಾವಂದನೆ ಮಾಡ್ಕೊಂಡು ಬರುವ ತನಕ ಇರು ನೀನು ಅಂತ ಹೇಳಿದಾಗ ಅವಳು ಹೇಳ್ತಾಳೆ, ಮಂಜುಘೋಷ ಸ್ವಾಮಿನ್, ನಾನು ಇವತ್ತು ಬಂದದ್ದಲ್ಲ, ಮತ್ತು ಐವತ್ತೇಳು ವರ್ಷ ಒಂಬತ್ತು ತಿಂಗಳು ಮೂರು ದಿನದ ಹಿಂದೆ ಬಂದದ್ದು. ಅವತ್ತಿನಿಂದ ಇವತ್ತಿನವರೆಗೂ ನನ್ನೊಟ್ಟಿಗೆ ರಮಿಸ್ತಾ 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 ನೀವೆಲ್ಲ ಮರೆತು ಬಿಟ್ಟಿದ್ದೀರಿ. ಜಪವನ್ನು, ಪೂಜೆಯನ್ನು, ಧ್ಯಾನವನ್ನು ಎಲ್ಲ ಮರೆತಿದ್ದೀರಿ ನೀವು. ಅದಕ್ಕಾಗಿ ನಿಮಗೆ ಕಾಣಿಸ್ತಾ ಇದೆ.
ಇದನ್ನು ಕೇಳಿ ಕೂಡಲೇ ಅವನಿಗೆ ಈಗ ನಿಜವಾದ ಪ್ರಜ್ಞೆ ಬಂತು, ನಾನು ಎಲ್ಲಿದ್ದೇನೆ ಅಂತ. ಅಂದರೆ ಅಷ್ಟು ಅವಳ ವಶನಾಗಿದ್ದ. ಒಂಥರ ಯಾರು ಕುಡಿತದ ಚಟ, ವಿಪರೀತ ಚಟದಲ್ಲಿ ಬಿದ್ದಿರ್ತಾನೆ, ಅವನು ಇಪ್ಪತ್ತ ನಾಲ್ಕು ಗಂಟೆಯೂ ಕುಡಿತಾನೆ ಇರ್ತಾನೆ ಕುಡಿತಾನೆ ಇರ್ತಾನೆ, ಅವನಿಗೆ ಏನೂ ಗೊತ್ತಾಗೋದೇ ಇಲ್ಲ. ಆ ರೀತಿ ಇವನು ಅವಳ ವಶವಾಗಿದ್ದ. ಈಗ ಮತ್ತೆ ತಾನು ಎಚ್ಚರಗೊಂಡ. ಗೊತ್ತಾಯ್ತು ಅವನಿಗೆ, ಹೋ ನಾನು ಮೋಸ ಹೋಗಿದ್ದೇನೆ, ಇವಳಿಂದ ಮೋಸ ಹೋಗಿದ್ದೇನೆ ಅಂತ ಹೇಳಿ ತಾನು ಕೋಪದಿಂದ ಅವಳಿಗೆ ಶಾಪ ಕೊಟ್ಟ, ನೀನು ಪಿಶಾಚಿಯಾಗಿ ಹೋಗು ಅಂತ. ಮಂಜುಘೋಷ ಮಂಜುಘೋಷ ತಾನು ಹೆದರಿದ್ಲು, ಯಾಕಂದರೆ ಈ ಋಷಿಪುತ್ರನ ಶಾಪ ತಪ್ಪಾಗುವುದಂತಿಲ್ಲ. ಅದಕ್ಕೋಸ್ಕರ ತಾನು ಕ್ಷಮೆ ಕೇಳಿದ್ಲು, ಅಂಗಲಾಚಿದ್ಲು, ಸ್ವಾಮಿ ಹೇಗಾದರೂ ನನ್ನನ್ನು ನೀವು ಉದ್ಧಾರ ಮಾಡಬೇಕು ಅಂತ ಹೇಳಿದಾಗ ಮೇಧಾವಿ ಹೇಳ್ತಾನೆ, ನೋಡು, ಇದೇ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ Ekadashi ಸಮೀಪಿಸ್ತಾ ಇದೆ, ಅದರ ಹೆಸರೇ ಪಾಪ ವಿಮೋಚನೆ ಅಂತ. ಅದನ್ನು ನೀನು ಆಚರಣೆ ಮಾಡು. ಆ ಪಾಪ ವಿಮೋಚನೆಯನ್ನು ಆಚರಣೆ ಮಾಡುವುದರಿಂದ, ಆಚರಣೆ ಮಾಡುವುದು ಅಂತ ಹೇಳಿದರೆ ಅವತ್ತು ಉಪವಾಸವನ್ನು ಮಾಡ್ತಾ, ಭಗವಂತನ ಚಿಂತನೆಯನ್ನು ಮಾಡ್ತಾ, ರಾತ್ರಿ ಜಾಗರಣೆಯನ್ನು ಮಾಡ್ತಾ, ಇನ್ನೇನು ನಿಯಮಗಳನ್ನು ಹೇಳಿದೆ Ekadashi, ದಶಮಿ, ದ್ವಾದಶಿಗಳಿಗೆ, ಆ ನಿಯಮಗಳನ್ನು ಪಾಲಿಸ್ತಾ ನೀನು ಈ ಪಾಪದಿಂದ ವಿಮೋಚನೆಯನ್ನು ಪಡಿತೀಯ ಅಂತ ಹೇಳ್ತಾರೆ. ಆಯಿತು ಅಂತ ಆ ಪಿಶಾಚಿ ಜನ್ಮವನ್ನು ತಾಳಿದಂತಹ ಮಂಜುಘೋಷ ಇದೇ ಪಾಪ ವಿಮೋಚನೆ Ekadashi ಯನ್ನು ಮಾಡ್ತಾಳೆ. ಇವನಾದರೂ ಮೇಧಾವಿಯಾದರೂ ಆಶ್ರಮಕ್ಕೆ ಬಂದ ಚ್ಯವನರ ಬಳಿ. ಚ್ಯವನರು ಕೇಳ್ತಾರೆ, ಏನು ಮಗು, ನಿನ್ನ ತಪಸ್ಸಿನ ಶಕ್ತಿಯನ್ನೆಲ್ಲ ಕಳ್ಕೊಂಡಿಯಲ್ವಾ ನೀನು ಅಂತ. ಅದಕ್ಕೆ ಹೇಳ್ತಾನೆ, ಹೌದು ಅಪ್ಪ, ನಾನು ಅವಳ ವಶಳಾಗಿ ವಶನಾಗಿ ಎಲ್ಲ ಕಳ್ಕೊಂಡಿದ್ದೇನೆ. ಅದಕ್ಕೆ ಹೇಳ್ತಾರೆ, ನೋಡು, ಅದಕ್ಕೆ ನೀನು ಪ್ರಾಯಶ್ಚಿತ್ತವಾಗಿ ಇದೇ ಪಾಪ ವಿಮೋಚನೆ Ekadashi ಎಂದು ಉಪವಾಸ ಮಾಡು ಅಂತ ಹೇಳಿ. ಪಾಪ ವಿಮೋಚನೆ ವ್ರತವನ್ನು ಮಾಡುವುದರಿಂದಾಗಿ ನಿನ್ನ ಪಾಪಗಳೆಲ್ಲವೂ ಹೋಗಿ ಪುಣ್ಯಪ್ರಾಪ್ತಿಯಾಗ್ತದೆ. ಆಯಿತು ಅಂತ ಆ ಮೇಧಾವಿಯೂ ಕೂಡ ತಾತ್ ಪಾಪ ವಿಮೋಚನೆ Ekadashi ಯನ್ನು ಮಾಡಿ, ಅಂದರೆ ಇದೇ Ekadashi ಯನ್ನು ಮಾಡಿ ತನ್ನ ಪಾಪವನ್ನು ಕಳ್ಕೊಂಡ. ಇವಳಾದರೂ ಮಂಜುಘೋಷ ಈ Ekadashi ಯ ಪ್ರಭಾವದಿಂದಾಗಿ ಪಿಶಾಚಿ ಜನ್ಮವನ್ನು ಬಿಟ್ಟು ದಿವ್ಯ ರೂಪವನ್ನು ತಾಳಿ ತನ್ನ ಲೋಕವನ್ನು ಸೇರಿಕೊಂಡ್ಳು. ಹೀಗೆ ಈ ಪುರಾಣ ಅಂದರೆ ಪದ್ಮಪುರಾಣ, ಭವಿಷ್ಯತ್ ಪುರಾಣ ಈ ಪಾಪವಿಮೋಚನೆ Ekadashi ಯ ಮಹತ್ವವನ್ನು ತಿಳಿಸ್ಕೊಂಡು ಹೋಗ್ತಾ ಇದೆ. ಇಂಥ Ekadashi ನಾವು ಹಿಂದೆ ಕೇಳಿದಾಗೆ ಏಪ್ರಿಲ್ ಐದನೇ ತಾರೀಕು ಬರ್ತಾ ಇದೆ. ಅದರ ಹಿಂದಿನ ದಿನ ಏಪ್ರಿಲ್ ನಾಲ್ಕನೇ ತಾರೀಕು ಗುರುವಾರ ದಶಮಿಯ ಆಚರಣೆ, ಐದನೇ ತಾರೀಕು ಶುಕ್ರವಾರ Ekadashi ಆಚರಣೆ, ಆರನೇ ತಾರೀಕು ಶನಿವಾರ ಅವತ್ತು ದ್ವಾದಶಿ ಆಚರಣೆ. ಅವತ್ತಿನ ವೈಶಿಷ್ಟ್ಯ ಏನು ಅಂತ ಹೇಳಿದರೆ, ಆರನೇ ತಾರೀಕು ಶನಿವಾರ ದ್ವಾದಶಿ, ಭೂವರಾಹ ದೇವರು ಆದೇಶ ಮಾಡಿದಂತೆ ಪುರಾಣಗಳಲ್ಲಿ ನಾವೇನು ಪಂಚಾಂಗವನ್ನು ರಚಿಸುವ ಪ್ರಯತ್ನ ಮಾಡಿದ್ದೇವೆ, ಅದರ ಪ್ರಕಾರ ದ್ವಾದಶಿ ತಿಥಿ ಒಂದು ಘಳಿಗೆ ಮೂವತ್ತ ನಾಲ್ಕು ವಿಗಳಿಗೆ ಇದೆ. ಆಮೇಲೆ ಮುಗಿದು ಹೋಗಿ ತ್ರಯೋದಶಿ ತಿಥಿ ಪ್ರಾರಂಭ ಆಗುತ್ತೆ. ಅದಕ್ಕಾಗಿ ಅವತ್ತು ಬೆಳಗ್ಗೆ ಏಳು ಗಂಟೆ ಎರಡು ನಿಮಿಷದ ಒಳಗಾಗಿ ಆಹಾರವನ್ನು ಸ್ವೀಕಾರ ಮಾಡಿ ಈ Ekadashi ಯನ್ನು ದೇವರಿಗೆ ಅರ್ಪಣೆಯನ್ನು ಮಾಡಬೇಕು, ಕೃಷ್ಣನಿಗೆ ಅರ್ಪಣೆಯನ್ನು ಮಾಡಬೇಕು ವಿಶೇಷವಾಗಿ. ಅದಕ್ಕಿಂತ ಮುಂಚಿತವಾಗಿ ನಾವು ಸ್ನಾನ, ದೇವರ ತೀರ್ಥ ಮುಂತಾದವುಗಳನ್ನು ತೆಗೆದುಕೊಂಡು ಆಹಾರವನ್ನು ಸ್ವೀಕಾರ ಮಾಡಿ ಏಳು ಗಂಟೆ ಎರಡು ನಿಮಿಷ ಒಳಗಾಗಿ ದೇವರಿಗೆ ಅರ್ಪಣೆಯನ್ನು ಮಾಡಿದರೆ ಈ Ekadashi ಉಪವಾಸವನ್ನು ಮಾಡಿದ್ದು ಸಾರ್ಥಕವಾಗುತ್ತೆ ಅಂತ ಈ ಪಾಪವಿಮೋಚನೆ Ekadashi ಯ ಮಹತ್ವವನ್ನು ತಿಳಿಸ್ತಾ, ಹಾಗೆ ನಾವು ವಿಷ್ಣು ಸಹಸ್ರನಾಮ ಸ್ತೋತ್ರದ ಪಠಣದ ಫಲವನ್ನು ನೋಡಿಕೊಂಡು ಬರ್ತಾ ಇದ್ವು ಮಹಾಭಾರತ ತಿಳಿಸಿದಾಗೆ. ಆ ಮಹಾಭಾರತ ಮತ್ತೆ ವಿಷ್ಣು ಸಹಸ್ರನಾಮದ ಪಠನದ ಫಲವನ್ನು ತಿಳಿಸ್ತಾ, ಭಕ್ತಿಮಾನ್ ಯಸ್ಸದೋತ್ಥಾಯ ಶುಚಿಸ್ತದ್ಗತಮಾನಸಃ ಸಹಸ್ರಂ ವಾಸುದೇವಸ್ಯ ನಾಮ್ನಾಮೇತತ್ ಪ್ರಕೀರ್ತಯೇತ್. ಯಾರು ಈ ವಿಷ್ಣು ಸಹಸ್ರನಾಮವನ್ನು ಪಠಿಸ್ತಾರೋ, ಹೇಗೆ ಪಠಿಸಬೇಕು ಅದನ್ನು ತಿಳಿಸ್ತಾ ಇದ್ದಾನೆ. ಹೇಗೆ ಹೇಗೂ ಪಠಿಸಿದರೆ ಪ್ರಯೋಜನ ಇಲ್ಲ. ಮತ್ತು ಈ ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕಾದರೆ ಮೊದಲು ಶುಚಿ, ಶುದ್ಧವಾಗಿರಬೇಕು. ಮಡಿಯಿಂದ ಇದನ್ನು ಪಠಿಸಬೇಕು. ಮಡಿ ಅಂತ ಹೇಳಿದರೆ ಎರಡು ವಿಧವಾದ ಮಡಿ, ಒಂದು ಆಂತರಿಕ ಮಡಿ, ಮತ್ತೊಂದು ಬಾಹ್ಯವಾದ ಮಡಿ. ಈ ಎರಡು ಶುದ್ಧತೆಯು ಕೂಡ ಅತ್ಯಂತ ಪ್ರಮುಖವಾಗಿ ಬೇಕಾಗಿರುವಂಥದ್ದು. ಹೀಗೆ ಒಳ ಹೊರಗೆ ಶುದ್ಧವಾಗಿದ್ದುಕೊಂಡು ಈ ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕು. ಯಾಕೆ ಈ ಶುದ್ಧಿಯ ಅವಶ್ಯಕತೆ ಯಾಕೋಸ್ಕರ ಇದೆ ಅಂತ ಹೇಳಿದರೆ ತದ್ಗತ ಮಾನಸ, ಆ ಭಗವಂತನಲ್ಲಿ ನಾವು ಮನಸ್ಸನ್ನು ನಿಲ್ಲಿಸಬೇಕು ಅಂತ ಹೇಳಿದರೆ ಒಳ ಹೊರಗಿನ ಶುದ್ಧಿ ಅತ್ಯವಶ್ಯಕ. ಇಲ್ಲದೇ ಇದ್ದರೆ ದೇವರಲ್ಲಿ ಮನಸ್ಸನ್ನು ನಿಲ್ಲಿಸಲಿಕ್ಕೆ ಆಗುವುದಿಲ್ಲ. ಮನಸ್ಸು ಕೊಳೆಯಾಗುತ್ತದೆ. ಕೊಳೆಯಾದ ಮನಸ್ಸಿನಿಂದ ದೇವರನ್ನು ಧ್ಯಾನ ಮಾಡಲಿಕ್ಕೆ ಆಗೋಲ್ಲ. ಧ್ಯಾನ ಮಾಡದೆ ವಿಷ್ಣು ಸಹಸ್ರನಾಮದ ಫಲ ಸಿಗುವುದಿಲ್ಲ. ಕೇವಲ ಹೊರಗಿನ ಯಾಂತ್ರಿಕವಾದ ಪಠನದಿಂದ ಪ್ರಯೋಜನ ಆಗುವುದಿಲ್ಲ. ಅದಕ್ಕಾಗಿ ದೇವರಲ್ಲಿ ನೆಟ್ಟ ಮನಸ್ಸುಳ್ಳವನಾಗಿ, ವಿಷ್ಣುವಿನಲ್ಲಿ ನೆಟ್ಟ ಮನಸ್ಸುಳ್ಳವನಾಗಿ, ಶುದ್ಧವಾಗಿ ಯಹ ಸದೋತ್ಥಾಯ, ಯಾರು ಯಾವತ್ತೂ ಎಚ್ಚರವಾಗಿದ್ದು, ಉತ್ಥಾಯ ಎದ್ದು, ಎದ್ದು ಅಂತ ಹೇಳಿದರೆ ಬೆಳಗಿನ ಜಾವ ಎದ್ದು ಅಂತಲೂ ಆಗಬಹುದು, ಇಲ್ಲ ಅಂತಲ್ಲ. ಮತ್ತೇನು ಅಂತ ಹೇಳಿದರೆ ಉತ್ತಿಷ್ಠತ, ಜಾಗ್ರತ ಅಂತ ಉಪನಿಷತ್ತು ಹೇಳ್ತಾ ಇದೆ. ಎದ್ದೇಳು, ಏಳು, ಎದ್ದೇಳು.
ಯಾಕಂದರೆ ನಿನ್ನ ಗುರಿಯ ಕಡೆಗೆ ತಲುಪಲಿಕ್ಕೆ ನೋಡು ಅಂತ ಉಪನಿಷತ್ತು ಹೇಳ್ತಾ ಇದೆ. ಹಾಗೆಯೇ ಜೀವನದಲ್ಲಿ ಎಚ್ಚೆತ್ತುಕೊಂಡು, ಅದಕ್ಕೆ ಸದೋತ್ಥಾಯ ಅಂತ ಹೇಳ್ತಾ ಇದ್ದಾರೆ. ಸದಾ ಉತ್ಥಾಯ, ಯಾವಾಗಲೂ ಎಚ್ಚೆತ್ತುಕೊಂಡು. ಎಚ್ಚೆತ್ತುಕೊಂಡು ಅಂದರೆ ನನಗೆ ಈ ಜೀವನದ ಗುರಿ ಏನು, ನಾನು ಯಾಕೋಸ್ಕರ ಈ ಜೀವನಕ್ಕೆ ಹುಟ್ಟಿ ಬಂದಿದ್ದೇನೆ, ಇದನ್ನು ನಾವು ಯಾವಾಗ ಅರಿತುಕೊಳ್ತೇವೋ ಆಗಲೇ ಎಚ್ಚೆತ್ತು ಇರುವುದು. ಅದನ್ನೇ ದಾಸರು ಹೇಳಿದಾಗೆ ಎಚ್ಚೆತ್ತು ಇರುಕಂಡ್ಯ ಮನವೇ ಅಂತ ಹೇಳಿದಾಗೆ. ಹಾಗೆ ಜೀವನದ ಉದ್ದೇಶವನ್ನು ನೀನು ಅರಿತು ಅದರ ಬಗ್ಗೆ ಎಚ್ಚೆತ್ತುಕೊಂಡು ಹಾಗೆ ನನ್ನ ಜೀವನ ಸಾರ್ಥಕ ಆಗಬೇಕು ಅಂತ ಹೇಳಿದರೆ ಈ ವಿಷ್ಣು ಸಹಸ್ರನಾಮ ಪ್ರತಿಪಾದ್ಯನಾದ ವಿಷ್ಣುವಿನ ಅನುಗ್ರಹ ಬೇಕು. ಹಾಗೆ ತಾನು ಎಣಿಸಿ ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕು. ಅಥವಾ ಬೆಳಗಿನ ಜಾವ ಅಂತ ಅರ್ಥ ಮಾಡಿಕೊಂಡ್ರೂ ಕೂಡ ಹೌದು, ಬೆಳಗಿನ ಜಾವ ಈ ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕು. ಸದಾ ಉತ್ಥಾಯ ಅಂದರೆ ಯಾವಾಗಲೂ ಬೆಳಗೆದ್ದು, ಯಾವಾಗಲೂ ಅಂತ ಹೇಳಿದರೆ ಯಾಕಂದರೆ ಯಾವುದೇ ಒಂದು ಫಲ ಕೊಡಬೇಕು ಅಂತ ಹೇಳಿದರೆ ಕೇವಲ ಯಾವತ್ತು ಒಂದು ದಿನ ನಾನು ಬೆಳಗ್ಗೆದ್ದು ಸಹಸ್ರನಾಮವನ್ನು ಪಾರಾಯಣ ಮಾಡಿದೆ ಅಂತ ಹೇಳಿದ ಕೂಡಲೇ ಫಲ ಸಿಗುವುದಿಲ್ಲ. ಮತ್ತು ಯಾವತ್ತೂ ಹಾಗೆ ಮಾಡ್ತಾ ಇರಬೇಕು. ಹಾಗೆ ಮಾಡಿದಾಗ ಫಲ ಸಿಗುತ್ತದೆ. ಅದಕ್ಕೋಸ್ಕರ ಸದೋತ್ಥಾಯ. ಮತ್ತು ದೇವರಲ್ಲಿ ಮನಸ್ಸನ್ನು ನೆಡಬೇಕು, ಭಕ್ತಿ ಮಾಡಬೇಕು. ಯಾಕಂದರೆ ದ್ವೇಷದಿಂದಲೂ ದೇವರಲ್ಲಿ ಮನಸ್ಸನ್ನು ನಿಲ್ಲಿಸ್ಲಿಕ್ಕೆ ಬರ್ತದೆ. ಕಂಸ ಕಂಸನ ಹಾಗೆ, ಹಿರಣ್ಯಕಶಿಪುವನ ಹಾಗೆ ಅದಲ್ಲ. ಮತ್ತು ಭಕ್ತಿ, ಭಕ್ತಿಯಿಂದ ಅಂದರೆ ಭಗವಂತನಲ್ಲಿ ಅತ್ಯಂತ ಪ್ರೀತಿಯಿಂದ ದೇವರ ಮಹಿಮೆಯನ್ನು ತಿಳಿದು ದೇವರಲ್ಲಿ ನಮಗೆ ಉಂಟಾಗುವಂತಹ ಒಂದು ಬಿಡಲಾರದ ನಂಟೇನಿದೆ ಅದೇ ಭಕ್ತಿ. ಅಂತಹ ಭಕ್ತಿಯಿಂದಾಗಿ ಸಹಸ್ರಂ ವಾಸುದೇವಸ್ಯ ನಾಮ್ನಾಮೇ ತತ್ರ ಕೀರ್ತಯೇತು, ಸಾವಿರ ವಾಸುದೇವನ ನಾಮಗಳನ್ನು, ಇಲ್ಲಿ ವಿಷ್ಣು ಸಹಸ್ರನಾಮ ಅಂತ ಹೇಳದೆ ವಾಸುದೇವ ಸಹಸ್ರನಾಮ ಅಂತ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದರೆ ವಿಷ್ಣು ವಾಸುದೇವನಾಗಿ ಪೂಜಿಸಲ್ಪಡ್ತಾನೆ. ಯಾಕಂದರೆ ನಮ್ಮ ಪಾಪವನ್ನು ಕಳೆದು ಮುಕ್ತಿ ಪ್ರದಾತ, ಮುಕ್ತಿಯನ್ನು ಕೊಡುವವನಾಗಿ. ಅದಕ್ಕೋಸ್ಕರ ಆ ಮುಕ್ತಿಯನ್ನು ಕರುಣಿಸುವ ಭಗವಂತನ ಸಾವಿರ ನಾಮಗಳನ್ನು ಪ್ರಕೀರ್ತಯೇತು, ಚೆನ್ನಾಗಿ ಹೊಗಳಬೇಕು. ಚೆನ್ನಾಗಿ ಹೊಗಳಬೇಕು ಅಂತ ಹೇಳಿದರೆ ಭಕ್ತಿಯಿಂದ ಹೊಗಳಬೇಕು. ಯಾವತ್ತು ಹೊಗಳಿಕೆ ಅನ್ನುವುದು ಯಾವಾಗ ಸಾರ್ಥಕವಾಗ್ತದೆ ಅಂತ ಹೇಳಿದರೆ ಬರೀ ಬಾಯಲ್ಲಿ ಬಂದಾಗಲ್ಲ, ಮತ್ತು ಮನಪೂರ್ವಕವಾಗಿ ಬಂದಾಗ, ಭಾವ ತುಂಬಿ ಬಂದಾಗ ಅದು ಹೊಗಳಿಕೆ ಆಗ್ತದೆ. ನಮ್ಮಲ್ಲಿ ಎದರಲ್ಲಿ ಒಬ್ಬರು ಇರ್ತಾರೆ, ನಮ್ಮ ಎದರಲ್ಲಿರುವವರನ್ನು ನಾನು ಹೊಗಳುತ್ತೇನೆ. ಹೊಗಳಿದ್ದವರಿಗೆ ಯಾವಾಗ ಖುಷಿಯಾಗತ್ತೆ ಅಂತ ಹೇಳಿದರೆ ಆ ಹೊಗಳಿಕೆ ಮನಸ್ಸಿನಿಂದ ಬಂದಿರಬೇಕದು, ಬರೀ ಕುತ್ತಿಗೆಯಿಂದಲ್ಲ. ಬರೀ ಕುತ್ತಿಗೆ ಮೇಲಿನಿಂದ ಬಂದಂತಹ ಹೊಗಳಿಕೆಗಳು ಅದು ಬರೀ ಬೂಟಾಟಿಕೆಯ ಹೊಗಳಿಕೆಗಳು, ಅದು ಪ್ರಯೋಜನ ಇಲ್ಲ. ಮತ್ತು ಭಕ್ತಿಯಿಂದ ಬರಬೇಕು, ಶ್ರದ್ಧೆಯಿಂದ ಬರಬೇಕು, ದೇವರ ಮಹಿಮೆಯನ್ನು ತಿಳಿದು ದೇವರಲ್ಲಿ ಇನ್ನಿಲ್ಲದ ನಂಟಿನಿಂದಾಗಿ ಬರಬೇಕು.
ಅದನ್ನೇ ಇಲ್ಲಿ ಹೇಳ್ತಾ ಇರುವಂಥದ್ದು. ಪ್ರಕೀರ್ತಯೇತಂದು ಯಾರು ಚೆನ್ನಾಗಿ ಇದನ್ನು ಹೇಳ್ತಾರ ಅರ್ಥ ಪೂರ್ವಕವಾಗಿ ಭಕ್ತಿಯಿಂದ, ಅಂಥವ್ರಿಗೆ ಏನಾಗುತ್ತೆ ಅದನ್ನು ಹೇಳ್ತಾರೆ. ಯಶಃಪ್ರಾಪ್ನೋತಿ ವಿಪುಲಂ ಯಾತಿ ಪ್ರಾಧಾನ್ಯಮೇವ ಚ ಅಚಲಾಂ ಶ್ರಿಯಮಾಪ್ನೋತಿ ಶ್ರೇಯ ಪ್ರಾಪ್ನೋತ್ಯನುತ್ತಮಂ. ವಿಪುಲಂ ಯಶಃ ಪ್ರಾಪ್ನೋತಿ, ಯಶಸ್ಸನ್ನು ಗಳಿಸುವವನಾಗ್ತಾನೆ. ಅಂದರೆ ಏಳಿಗೆ, ಏಳಿಗೆಯನ್ನು ಪಡೆಯುವವನಾಗ್ತಾನವನು. ಎಂಥ ಏಳಿಗೆಯನ್ನು ಪಡಿತಾನೆ ಅಂತ ಹೇಳಿದರೆ ವಿಪುಲವಾದ, ಸಮೃದ್ಧವಾದ, ಬೇಕಾದಷ್ಟು ಏಳಿಗೆಯನ್ನು ಇಲ್ಲಿ ಪಡಿತಾನೆ ಅಂತ ಹೇಳಿದರೆ ಅವನಿಗೆ ಯಾವತ್ತೂ ಇಲ್ಲಿ ಬೀಳುವಿಕೆಯೇ ಇಲ್ಲ, ಅವನು ಕೆಳಗೆ ಬೀಳುವುದೇ ಇಲ್ಲ, ಮೇಲಕ್ಕೆ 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 ಏರ್ತಾ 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 ಹೋಗ್ತಾನೆ. ಈ ವಿಷ್ಣು ಸಹಸ್ರನಾಮವನ್ನು ಈ ರೀತಿ ಭಕ್ತಿಯಿಂದ ಶ್ರದ್ಧೆಯಿಂದ ಶುಚಿಯಾಗಿ ದೇವರಲ್ಲಿ ಮನಸ್ಸನ್ನು ನೆಟ್ಟು ಅರ್ಥವನ್ನು ತಿಳಿದು ಹೊಗಳುವ ಮೂಲಕ ಮತ್ತು ಯಾತಿ ಪ್ರಾಧಾನ್ಯವೇ ಬಂತು. ಎಂಥ ಯಶಸ್ಸನ್ನು ಗಳಿಸ್ತಾನೆ ಅಂತ ಹೇಳಿದರೆ ಇವನೇ ಮುಖ್ಯನಾಗುತ್ತಾನೆ ಅಂತ ಹೇಳ್ತಾರೆ. ಲೀಡರ್, ಲೀಡರ್ಶಿಪ್ ಅಂತ ಲೀಡರ್ಶಿಪ್ಪನ್ನು ಪಡೆಯುವವನಾಗ್ತಾನೆ, ಶ್ರೇಷ್ಠತೆಯನ್ನು ಪಡೆಯುವವನಾಗ್ತಾನೆ. ಈ ವಿಷ್ಣು ಸಹಸ್ರನಾಮವನ್ನು ಈ ರೀತಿ ಪಡೆಯುವುದರಿಂದ ಒಂದು ಗುಂಪಿಗೆ ಇವನೇ ನಾಯಕ, ಅಥವಾ ಎಲ್ಲೇ ಹೋಗಲಿ ಇವನೇ ರಾರಾಜಿಸುವುದು, ಇವನೇ ಪ್ರಧಾನ, ಉಳಿದವರೆಲ್ಲರೂ ಅಪ್ರಧಾನರಾಗ್ಬಿಡ್ತಾರೆ. ಅಂಥ ಒಂದು ತಾಕತ್ತು ಇವನಲ್ಲಿ ಬರ್ತದೆ. ಅಚಲಾಂ ಶ್ರಿಯಮಾಪ್ನೋತಿ, ಇಷ್ಟಲ್ಲದೆ ಸಂಪತ್ತು ಪಡಿತಾನೆ. ಎಂಥ ಸಂಪತ್ತು ಅಂದೆ ಸ್ಥಿರ ಲಕ್ಷ್ಮಿ, ಸ್ಥಿರವಾದ ಸಂಪತ್ತು ಅದನ್ನು ಪಡಿತಾನೆ. ಯಾವುದಂತಹ ಸ್ಥಿರವಾದ ಸಂಪತ್ತು? ಈ ಹೊರಗಿನ ಸಂಪತ್ತನ್ನು ಸ್ಥಿರ ಅಂತ ಹೇಳಲಿಕ್ಕೆ ಬರೋಲ್ಲ. ಯಾಕಂದರೆ ನನ್ನ ಬಳಿ ಒಂದು ಹತ್ತು ಸಾವಿರ ರೂಪಾಯಿ ಇದೆ ಅಂತ ಹೇಳಿದರೆ ಅದನ್ನು ಸಾಯುವ ತನಕ ನಾನು ಹಾಗೇ ಇಟ್ಕೊಂಡಿದ್ದೆ ಅಂತ ಹೇಳಿದ್ರೆ ಅದನ್ನು ಯಾರೂ ಸಂಪತ್ತು ಅಂತ ಕರೆಯುವುದೇ ಇಲ್ಲ. ಮತ್ತು ಸಂಪತ್ತು ಯಾವಾಗ ಅಂತ ಹೇಳಿದರೆ ಅದನ್ನು ನಾನು ಖರ್ಚು ಮಾಡಬೇಕು. ಯಾಕಂದರೆ ದುಡ್ಡಿರುವುದೇ ಯಾವುದೋ ಒಂದು ನಮ್ಮ ಬಯಕೆಗಳನ್ನು ಪೂರಣೆ ಮಾಡಿಕೊಳ್ಳಿಕ್ಕೆ, ಅದಕ್ಕಾಗಿ ನಾವು ದುಡ್ಡನ್ನು ಖರ್ಚು ಮಾಡಲೇಬೇಕು. ಹಾಗಾಗಿ ಈ ಹೊರಗಿನ ಸಂಪತ್ತು ಛಲ, ಅದು ಅಚಲ ಅಲ್ಲ, ಅಂದರೆ ಗಟ್ಟಿ ನಿಲ್ಲುವಂಥದ್ದಲ್ಲ, ಹೋಗ್ತಾ ಇರ್ತಾ ಇರಲೇ ಹೋಗಲೇಬೇಕದು. ಆದರೆ ಇಲ್ಲಿ ಹೇಳ್ತಾ ಇರುವುದು ಅಚಲವಾದ ಸಂಪತ್ತು, ಅದೇ ದೈವಿ ಸಂಪತ್ತು. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದಂತಹ ದೈವಿ ಸಂಪತ್ತು ಉತ್ತಮವಾದ ಸಂಪತ್ತು ಅಂದರೆ ಸದ್ಗುಣಗಳೆಲ್ಲ. ಇಂಥ ಸದ್ಗುಣಗಳು ಅವನಲ್ಲಿ ಯಾವಾಗಲೂ ನಿಲ್ತದೆ. ಅಂದರೆ ಅವನು ಒಳ್ಳೆಯವನಾಗ್ತಾನೆ. ಹೊರಗಿನ ಸಂಪತ್ತು ಬರ್ತದೆ, ಇಲ್ಲ ಅಂತಲ್ಲ, ಮತ್ತು ಅವನು ಒಳ್ಳೆಯವನಾಗ್ತಾನೆ, ಒಳ್ಳೆಯ ವ್ಯಕ್ತಿ ಆಗ್ತಾನೆ, ಸದ್ಗುಣ ಭರಿತನಾಗ್ತಾನೆ. ಅಷ್ಟು ಮಾತ್ರ ಅಲ್ಲ, ಶ್ರೇಯ ಪ್ರಾಪ್ನೋತ್ಯ ಸಂ ಶ್ರೇಯ ಪ್ರಾಪ್ನೋತ್ಯನುತ್ತಮಂ ಅಂತ ಹೇಳ್ತಾರೆ.
ಅನುತ್ತಮಂ ಶ್ರೇಯ ಪ್ರಾಪ್ನೋತಿ. ಶ್ರೇಯಸ್ಸು ಅಂತ ಹೇಳಿದರೆ ಶ್ರೇಯಸ್ಸು ಅಂತ ಹೇಳಿದರೆ ಮೇಲೆ ನಾವು ಯಾವುದನ್ನು ತಲುಪಬೇಕಾಗಿದೆ, ಯಾವ ಗುರಿಯನ್ನು ಅಂಥದ್ದು, ಅದೇ ಮೋಕ್ಷ. ಅದಕ್ಕೆ ಉಪನಿಷತ್ತು ಹೇಳ್ತದೆ ಎರಡು, ಪ್ರೇಯಸ್ಸು ಶ್ರೇಯಸ್ಸು ಅಂತ. ಪ್ರೇಯಸ್ಸು ಅಂತ ಹೇಳಿದರೆ ಇಲ್ಲಿ ನಮಗೆ ಯಾವುದು ದೊರಕುತ್ತದೆ? ದುಡ್ಡು, ಕಾಸು, ಆಸ್ತಿ ಪಾಸ್ತಿ, ಹೆಂಡತಿ, ಮಕ್ಕಳು, ಕೀರ್ತಿ ಮುಂತಾದವುಗಳೆಲ್ಲ ಪ್ರೇಯಸ್ಸು. ನಾಲ್ಕು ದಿನ ದಿನ ಇದ್ದು ಹೋಗುವಂಥದ್ದಷ್ಟೇ. ಶ್ರೇಯಸ್ಸಂದರೆ ಹಾಗಲ್ಲ. ವಾಸ್ತವಿಕವಾಗಿ ಶ್ರೇಯಸ್ಸು ಅಂತ ಹೇಳಿದರೆ ಅದು ಶಾಶ್ವತವಾಗಿರುವ, ನಿರಂತರವಾಗಿರುವಂಥದ್ದು, ಅದೇ ಮೋಕ್ಷ. ಅದನ್ನೇ ಕೃಷ್ಣ ಇಲ್ಲಿ ಇಲ್ಲಿ ವಿಷ್ಣು ಸಹಸ್ರನಾಮದ ಮಹತ್ವವನ್ನು ತಿಳಿಸ್ಬೇಕಾದ್ರೆ ಅನುತ್ತಮಂ ಶ್ರೇಯ ಅಂತ ಹೇಳ್ತಾರೆ. ಇದಕ್ಕಿಂತ ಉತ್ತಮ ಇನ್ನೊಂದಿಲ್ಲ, ಅಂತಹ ಶ್ರೇಯಸ್ಸನ್ನದೇ ಮೋಕ್ಷವನ್ನು ಅವನು ಪಡಿತಾನೆ ಅಂತ ಈ ವಿಷ್ಣು ಸಹಸ್ರನಾಮದ ಪಠನದಿಂದಾಗಿ ಮೋಕ್ಷವೂ ಕೂಡ ಲಭಿಸ್ತದೆ. ಅಂದರೆ ಮೋಕ್ಷ ಲಭಿಸ್ತದೆ ಅಂತ ಹೇಳಿದರೆ ಆ ಮೋಕ್ಷಕ್ಕೆ ಬೇಕಾದ ಎಲ್ಲ ಪರಿಕರವನ್ನು ಈ ವಿಷ್ಣು ಸಹಸ್ರನಾಮ ನಮಗೆ ತಂದುಕೊಡ್ತದೆ. ಮೋಕ್ಷ ಸಿಗುವುದಷ್ಟು ಸುಲಭ ಅಲ್ಲ, ಬಹಳ ಕಷ್ಟ ಇದೆ. ಆದರೆ ಆ ಕಷ್ಟಕರವಾದ ಮೋಕ್ಷವನ್ನು ಇದು ಸುಲಭವಾಗಿಸ್ತದೆ ಅಂತ ತಿಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಹೀಗೆ ಆ ವಿಷ್ಣು ಸಹಸ್ರನಾಮದ ಮಹತ್ವವನ್ನು ತಿಳಿಸ್ತಾ ತಿಳಿ ನಾವು ತಿಳಿತಾ ಆ ವಿಷ್ಣು ಸಹಸ್ರನಾಮದ ಅನುಸಂಧಾನವನ್ನು ಮಾಡ್ತಾ ಭಗವಂತನನ್ನು ತೃಪ್ತಿಗೊಳಿಸೋಣ ಅಂತ ಹೇಳ್ತಾ ಈ ಮಾತನ್ನು ಮಧ್ವಾಂತರ್ಗತ ಭಗವಂತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.